vara bhavishya mithuna rashi. ಸಾಮಾನ್ಯ ಸ್ಥಿತಿ. ಈ ವಾರ ಮಿಥುನ ರಾಶಿಯವರಿಗೆ ಸಕಾರಾತ್ಮಕ ಶಕ್ತಿ ಜಾಸ್ತಿ. ಎಲ್ಲ ಕೆಲಸಗಳು ನಿರೀಕ್ಷಿತ ರೀತಿಯಲ್ಲಿ ಸಾಗಲಿವೆ. ಆತ್ಮವಿಶ್ವಾಸದಿಂದ ಕಾರ್ಯಪ್ರವೃತ್ತರಾಗಿರಿ. ವೃತ್ತಿ ವ್ಯವಸ್ಥೆ. ಉದ್ಯೋಗಸ್ಥರಿಗೆ ಅಧಿಕಾರಿಗಳಿಂದ ಮೆಚ್ಚುಗೆ. ಹಳೆಯ ಯೋಜನೆಗಳು ಯಶಸ್ವಿಯಾಗಿ ಮುಗಿಯಲಿವೆ. ವ್ಯಾಪಾರಿಗಳಿಗೆ ಹೊಸ ಲಾಭದ ಅವಕಾಶ. ಒಳ್ಳೆಯ ಒಡಂಬಡಿಕೆಗಳು ನಡೆಯಲಿವೆ. ಹಣಕಾಸು. ಹಣದ ವ್ಯವಹಾರದಲ್ಲಿ ಸುದೀರ್ಘ ಸಮಯದ ಬಾಕಿ ಹಣ ಹಿಂತಿರುಗುವ ಸಾಧ್ಯತೆ. ಹೂಡಿಕೆಗೆ ಯೋಗ್ಯ ಸಮಯ. ಹೊಸ ಖರ್ಚುಗಳಿಗೂ ಸಿದ್ಧವಾಗಿರಿ. ಪ್ರೇಮ ವೈವಾಹಿಕ. ಪ್ರೇಮಿಗಳಲ್ಲಿ ಕೆಲವೊಂದು ಅಪಸ್ಥಿತಿಗಳು ಉಂಟಾಗಬಹುದು. ತಾಳ್ಮೆಯಿಂದ ನಿಭಾಯಿಸಿ. ದಾಂಪತ್ಯದಲ್ಲಿ ಪ್ರೀತಿ, ಒಗ್ಗಟ್ಟಿಗೆ ಅವಕಾಶ. ಹೊಸ ಸಂಬಂಧಗಳು ಉದಯವಾಗಬಹುದು. ಆರೋಗ್ಯ. ಅಲ್ಪ ಆರೋಗ್ಯ ಸಮಸ್ಯೆಗಳು. ಕಫ ಸಮಸ್ಯೆ, ಎದೆಗೆ ದುಬ್ಬಾರದಂತ ಅನುಭವ ಆಗಬಹುದು. ತಾಜಾ ಆಹಾರ, ಮಿತ ಆಹಾರ ಅವಶ್ಯಕ. ಯೋಗ ಮತ್ತು ಪ್ರಾಣಾಯಾಮ ಉತ್ತಮ. ಶುಭ ದಿನಗಳು ಮಂಗಳವಾರ, ಶನಿವಾರ. ಶುಭ ಬಣ್ಣ ಹಳದಿ, ಬೂದು. ಶುಭ ರತ್ನ ಪನ್ನ, ಎಮರಾಲ್ಡ್ ಧರಿಸಬಹುದು.